Hi guys, welcome back to my channel. ಈ ವಿಡಿಯೋ ನೋಡೋಕ್ಕೆ ಮುಂಚೆ ಯಾರೆಲ್ಲ ಇನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಏಪ್ರಿಲ್ 26 ನಮ್ಮ ಹಕ್ಕನ್ನು ಚಲಾಯಿಸುವ ದಿನ. ಮೊದಲಿಗೆ ನಾನು ಮನೆಯಲ್ಲಿ ತಿಂಡಿ ಕೆಲಸನ ಮುಗಿಸ್ಬಿಟ್ಟು ಓಟ್ ಹಾಕ್ಬಿಟ್ಟು ಬಂದ್ಬಿಡೋಣ, ಆಮೇಲೆ ಬಿಸಿಲು ಜಾಸ್ತಿ ಆದಮೇಲೆ ಹೋಗೋಕ್ಕಾಗಲ್ಲ, ನನಗಂತೂ ತಲೆನೋವು ಬಂದ್ಬಿಡುತ್ತೆ. ಅದಕ್ಕಾಗಿ 9:30ಗೆ ನಾನು ಓಟ್ ಹಾಕ್ಬಿಟ್ಟು ರಿಟರ್ನ್ ಮನೆಗೆ ಬಂದೆ. ಮನೆಗೆ ಬಂದರೆ ಇಲ್ಲಿ ಬೆಣ್ಣೆ ಕಾಯಿಸೋದಿತ್ತು. ಇದರಲ್ಲಿ 1.5 ಕೆ ಜಿಯಷ್ಟು ಬೆಣ್ಣೆ ಇದೆ. 2 ವೀಳ್ಯದೆಲೆ ಹಾಕಿದ್ದೀನಿ, 1 ಸ್ಪೂನಷ್ಟು ಮೆಂತೆ ಜೀರಿಗೆ ಪುಡಿನ ಹಾಕಿದ್ದೀನಿ, ಚಿಟಿಕೆ ಅರಿಶಿನ ಕೂಡ ಹಾಕಿದ್ದೀನಿ. ತುಪ್ಪ ಸ್ವಲ್ಪ ಮರಳು ಮರಳಾಗಿ ಬರಲಿ ಅಂದ್ಬಿಟ್ಟು ಒಂದು ಚಿಟಿಕೆ ಕಲ್ಲುಪ್ಪು, ಒಂದು ಚಿಟಿಕೆ ಸಕ್ಕರೆನ ಹಾಕಿದ್ದೀನಿ. ತುಪ್ಪ ಸ್ವಲ್ಪ ಘಮ ಬರಲಿ ಅಂತ 2 ಏಲಕ್ಕಿ ಹಾಕಿದ್ದೀನಿ. ಒಂದು 4 ಕಾಳು ಮೆಣಸು, ಒಂದು 3 ಎಸಳು ಬೆಳ್ಳುಳ್ಳಿ ಹಾಕಿದ್ದೀನಿ. ಯಾಕಪ್ಪ ಅಂದರೆ ಶೀತ ಸ್ವಲ್ಪ ಆಗದೇ ಇರಲಿ ಅಂತ. ಈಗ ಬೆಣ್ಣೆ ನೋಡಿ ಚೆನ್ನಾಗಿ ಕುದೀತಾ ಇದೆ. ಆಲ್ಮೋಸ್ಟ್ ತುಪ್ಪ ರೆಡಿ ಆಯಿತು. ನನಗೆ 1.5 ಕೆ ಜಿ ಬೆಣ್ಣೆಯಲ್ಲಿ ಇಷ್ಟು ತುಪ್ಪ ಸಿಗುತ್ತೆ. ಇದು ನನಗೆ ಒಂದು ತಿಂಗಳಿಗಾಗೋಷ್ಟು ತುಪ್ಪ. ಎಲ್ಲರೂ ಮನೇಲಿದ್ದ ಕಾರಣ ಕಸ್ಟರ್ಡ್ ಮಾಡೋಣ ಅಂದ್ಬಿಟ್ಟು 1 ಲೀಟ್ರ್ ಹಾಲನ್ನ ಕಾಯೋಕ್ಕಿಟ್ಟಿದ್ದೀನಿ. ಇಲ್ಲಿ 2 ಸ್ಪೂನಷ್ಟು ಕಸ್ಟರ್ಡ್ ಪೌಡ್ರನ್ನ ತೊಗೊಂಡಿದ್ದೀನಿ. ಇದನ್ನು ನಾನು ನೀರಲ್ಲೇ ಕಲಸೋದು, ಕೆಲವ್ರು ಹಾಲಲ್ಲೂ ಕಲಿಸ್ತಾರೆ, ನಾನು ಮಾತ್ರ ನೀರಲ್ಲೇ ಕಲಸೋದು. ಅರ್ಧ ಕಪ್ಪಷ್ಟು ಸಕ್ಕರೆ ತೊಗೊಂಡಿದ್ದೀನಿ. ಈಗ ಹಾಲು ಕಾದಿದೆ, ಸಕ್ಕರೆ ಹಾಕ್ತಾಯಿದ್ದೀನಿ. ಜೊತೆಗೆ ಕಸ್ಟರ್ಡ್ ಪೌಡ್ರು ಮಿಕ್ಸ್ ಮಾಡಿ ಇಟ್ಟಿದ್ದನ್ನು ಕೂಡ ನಾನು ಹಾಲಿಗೆ ಸೇರಿಸ್ತಾ ಇದ್ದೀನಿ.
ಕಸ್ಟರ್ಡ್ ಮಾಡೋಕ್ಕೆ ನಾನಿಲ್ಲಿ 5 ಥರ ಹಣ್ಣು ತೊಗೊಂಡಿದ್ದೀನಿ. ಅರ್ಧ ಕಪ್ಪಷ್ಟು ಗೋಡಂಬಿ ತೊಗೊಂಡಿದ್ದೀನಿ. ಬಾಳೆಹಣ್ಣು ಸ್ವಲ್ಪ ಜಾಸ್ತಿನೇ ತೊಗೊಂಡಿದ್ದೀನಿ. 1 ಕಪ್ಪಷ್ಟು ದಾಳಿಂಬೆ, 1 ಕಪ್ಪಷ್ಟು ಬಾದಾಮಿ ಮಾವಿನ ಹಣ್ಣು, ಅದು ಕಟ್ ಮಾಡೋಕ್ಕೆಲ್ಲ ತುಂಬ ಚೆನ್ನಾಗಿರುತ್ತೆ, ಅದಕ್ಕಾಗಿ ನಾನಿಲ್ಲಿ ಬಾದಾಮಿ ಮಾವಿನ ಹಣ್ಣನ್ನು ತೊಗೊಂಡಿದ್ದೀನಿ. 1 ಕಪ್ಪಷ್ಟು ದ್ರಾಕ್ಷಿ, ದ್ರಾಕ್ಷಿನ ಕೆಲವರು ಅಡ್ಡಕ್ಕೆ ಹೆಚ್ಚುತ್ತಾರೆ, ನಾನು ಉದ್ದುದ್ದಕ್ಕೆ ಹೆಚ್ಚಿದ್ದೀನಿ. 1 ಕಪ್ಪಷ್ಟು ಸೇಬನ್ನು ತೊಗೊಂಡಿದ್ದೀನಿ. ಅರ್ಧ ಕಪ್ಪಷ್ಟು ಗೋಡಂಬಿನ ತೊಗೊಂಡಿದ್ದೀನಿ. ಇದಾದಮೇಲೆ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಚೆನ್ನಾಗಿ ಮಿಕ್ಸ್ ಆದರೆ ಅದು ತಿನ್ನೋಕ್ಕೆ ತುಂಬ ಚೆನ್ನಾಗಿರುತ್ತೆ, ಮಜವಾಗಿರುತ್ತೆ. ಇದಾದಮೇಲೆ ನಾನು 1 ಅವರ್ ಫ್ರಿಜ್ಜಲ್ಲಿ ಇಟ್ಟಿದ್ದೀನಿ. ಯಾಕಂದರೆ ಕಸ್ಟರ್ಡು ಮಾಡಿದ ತಕ್ಷಣ ತಿಂದರೆ ಚೆನ್ನಾಗಿರಲ್ಲ ಬಿಸಿ ಇದ್ದರೆ. ಇದು ಮಾಡಿ 1 ಅವರ್ ಆಗಬೇಕು. ಅದಾದಮೇಲೆ ಕಸ್ಟರ್ಡು ರೆಡಿ ಆಯಿತು.
ಅದಾದಮೇಲೆ ಸಂಜೆ ಹೊತ್ತಿಗೆ ನನ್ನ ಫ್ರೆಂಡ್ ಮತ್ತು ಅವ್ರ ಹಸ್ಬೆಂಡ್ ಬಂದರು. ಇಲ್ಲಿ ಡೀಪ್ ಡಿಸ್ಕಷನ್ ನಡೀತಾ ಇದೆ. ಆ ಡಿಸ್ಕಷನ್ ಏನು ಅಂತ ನಾನು ನಿಮಗೆ ನೆಕ್ಸ್ಟ್ ವೀಡಿಯೋದಲ್ಲಿ ಹೇಳ್ತೀನಿ. ಪನ್ನೀರಲ್ಲಿ ಏನೋ ಒಂದು ಟ್ರೈ ಮಾಡಿದೆ, ಬಟ್ ಸ್ವಲ್ಪ ಚೆನ್ನಾಗಿ ಆಗಲಿಲ್ಲ. ನನ್ನ ಮಗಂಗಂತೂ ಇಷ್ಟ ಆಯಿತು, ನಂಗೆ ಸಾಕು ಅಷ್ಟೇ. ಇದೇ ಥರ ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀನಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ನಾನು ಎಂಡ್ ಮಾಡ್ತಾಯಿದ್ದೀನಿ. ಬಾಯ್.